ಕೊಲೆ ಕೇಸಲ್ಲಿ ನಟ Darshan ಈಗಾಗಲೇ ಜೈಲು ಪಾಲಾಗಿದ್ದಾರೆ. ಆದರೂ ಕೂಡ ಈಗ ಮತ್ತೆ ಟೆನ್ಷನ್ ಇರುವಂಥದ್ದು ನಟ ದರ್ಶನ್ಗೆ. ಮತ್ತೊಂದು ಟೆನ್ಷನ್, ಒಂದಾದ ಮೇಲೊಂದು ಬಿಟ್ಟು ಬಿಡದೆ ಸಮಸ್ಯೆ ಅಂತೂ ಕಾಡ್ತಾ ಇದೆ ದರ್ಶನ್ಗೆ. I T ಸುಳಿಯಲ್ಲಿ ಈಗ ಸಿಲುಕಿಕೊಂಡಿದ್ದಾರೆ ರೇಣುಕಾ ಸ್ವಾಮಿಯ ಕೊಲೆಯ ಆರೋಪಿ Darshan. ನಾಳೆ ಅಥವಾ ನಾಡಿದ್ದು Darshan ವಿಚಾರಣೆಗೆ ಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಎರಡು ದಿನ ಕೊಟ್ಟಿರುವಂಥದ್ದು, ನಾಳೆ ಮತ್ತೆ ನಾಡಿದ್ದು ಎರಡು ದಿನದ ಒಳಗಡೆ ವಿಚಾರಣೆಯನ್ನು ಮುಗಿಸಿ ಅಂತ. ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕಿಗೆ ವಿಚಾರಣೆಗೆ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ ಅನುಮತಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇಪ್ಪತ್ತಾರು ಅಂದರೆ ನಾಳೆ. ಸೊ ನಾಳೆ Darshan ಇರುವಂತಹ ಸೆಲ್ಗೆ ಹೋಗಿ ವಿಚಾರಣೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಸಿಕ್ಕಿರುವಂತಹ ಹಣ ಜೊತೆಗೆ ಕೊಲೆ ಕೇಸ್ಗೆ ಬಳಸಲಾಗಿರುವಂತಹ ಹಣದ ಮೂಲ ಪತ್ತೆ ಗೊತ್ತಾಗಬೇಕು. ಈಗ ಹತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ಇತ್ತು ಅಂತಂದ್ರೆ ಪೂರಕ ಆಗಿರುವಂತಹ ದಾಖಲೆ ಕೊಡಬೇಕು. ಅದರಲ್ಲಿ ಇಲ್ಲಿ ಸಿಕ್ಕಿರೋದೆಷ್ಟು? ಎಂಬತ್ನಾಲ್ಕು ಲಕ್ಷ ರೂಪಾಯಿ. ಅದರ ದಾಖಲೆ ಬೇಕು. ಈಗ ಈ ಕೊಲೆಯ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ Darshan ಮಾಡಿರುವಂಥ ಪ್ಲಾನಿಂಗ್ ಇದು. ಎಷ್ಟು ಬೇಕಾದರೂ ದುಡ್ಡು ಕೊಡ್ತೀನಿ, ನನ್ನ ಹೆಸರು ಬರಲೇಬಾರ್ದು ಅಂಥೇಳಿ ಒಬ್ಬೊಬ್ಬರಿಗೆ ಹತ್ತತ್ತು ಲಕ್ಷ ಕೊಟ್ಟು ಸೆಟ್ಲ್ಮೆಂಟ್ಗೆ ಬಂದಿದ್ದ. ಆ ಮೂರು ಜನ ಪಾಪ ಹತ್ತತ್ತು ಲಕ್ಷ ತಗೊಂಡು ಅರೆಸ್ಟ್ ಆಗಿದ್ರು. ಈಗ ಹೊರಗಡೆ ಬಂದಿದ್ದಾರೆ ಆ ಮೂರು ಜನ. ಬಟ್ ಈಗ ಆ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಏನಿದೆಯಲ್ಲ ಅದರ ಮಾಹಿತಿ ಕೊಡಬೇಕು. ಈಗ Darshan ಅವರ ಮನೆ ಮೇಲೂ ಕೂಡ ರೇಡ್ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಆಮೇಲೆ ಅಲ್ಲಿ ಬಳ್ಳಾರಿ ಜೈಲಿನಲ್ಲಿ Darshan ಇರುವಂಥ ಹಿನ್ನೆಲೆಯಲ್ಲಿ ಬಳ್ಳಾರಿಗೂ ಕೂಡ ಹೋಗಿ ವಿಚಾರಣೆಯನ್ನು ಮಾಡ್ತಾರೆ. ಎರಡು ದಿನ ಟೈಮ್ ಕೊಡಲಾಗಿದೆ. ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕಿಗೆ ಅವಕಾಶ ಇದೆ. ನಾಳೆ ಮತ್ತು ನಾಡಿದ್ದು ಎರಡು ದಿನಗಳ ಕಾಲ ವಿಚಾರಣೆ ಆಗತ್ತೆ. ಸಂಕಷ್ಟದ ಮೇಲೆ ಸಂಕಷ್ಟ ಮತ್ತೆ ಸಮಸ್ಯೆ ಅಂತೂ ಇದ್ದೇ ಇದೆ ನಟ ದರ್ಶನ್ಗೆ. ಸದ್ಯಕ್ಕಂತೂ ಬೇಲ್ ಸಿಗೋದಿಲ್ಲ, ಬಹಳ ಕಡಿಮೆ, ತೀರಾ ಕಡಿಮೆ. ಸೊ ಈಗ ಸಿಕ್ಕಿರುವಂಥ ಹಣದ ಮೂಲ ಪತ್ತೆಗಾಗಿ ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. ಗೊತ್ತಿಲ್ಲ ಯಾವ ರೀತಿಯಾಗಿ ತನಿಖೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ಇವ್ರ ಕಡೆಯಿಂದ ಯಾವ ರೀತಿಯಾಗಿ ಅದು ತನಿಖೆ ಆಗತ್ತೋ. ಎಂಬತ್ನಾಲ್ಕು ಲಕ್ಷ ರೂಪಾಯಿಗೆ ಏನು ಸಿಕ್ಕಿದೆಯಲ್ಲ ಅದಕ್ಕೆಲ್ಲವೂ ಕೂಡ ಪೂರಕ ದಾಖಲೆ ಕೊಡಬೇಕು. ಸೊ ಎರಡು ದಿನ ಟೈಮ್ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಸೊ ಹೇಗೆ ಅಂದ್ರೆ ಈ I T ಅಧಿಕಾರಿಗಳಿಂದ ಯಾವ ರೀತಿಯಾಗಿ ತನಿಖೆ ಆಗಬಹುದು ಅಂತೇಳಿ?
ಹೇಮಕುಮಾರ, ಖಂಡಿತವಾಗ್ಲು ಆ ಪ್ರಮುಖವಾಗಿ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ Darshan ಮನೆಯಲ್ಲಿ ಆ ಲಕ್ಷಾಂತರ ರೂಪಾಯಿ ಹಣವನ್ನು ಕೂಡ ಸೀಸ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಈ ಹಣದ ಮೂಲವನ್ನ ಹುಡ್ಕೊಳ್ಳೋಕ್ಕೂ ಕೂಡ ಹೊರಟಿದ್ರು. ಅಂದ್ರೆ ಯಾವುದೇ ಒಂದು ಪ್ರಕರಣದಲ್ಲಿ ಹಣ ಸಿಕ್ಕಂತಹ ಸಂದರ್ಭದಲ್ಲೂ ಕೂಡ ಎಲ್ಲಾ ರೀತಿಯಾದಂತಹ ಪರಿಶೀಲನೆ ನಡೆಸಬೇಕಾಗುತ್ತೆ. ಯಾಕಂತಂದ್ರೆ ಈ ಹಣ ಎಲ್ಲಿಂದ ಬಂತು, ಹೇಗ್ ಬಂತು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈಗಾಗಲೇ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ವಿಚಾರಣೆಗೆ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ ಕೂಡ ಅನುಮತಿಯನ್ನು ಕೊಟ್ಟಿರುವಂತದ್ದು. ಹೀಗಾಗಿ ನಾಳೆ ಮತ್ತು ನಾಡಿದ್ದು ದರ್ಶನ್ ವಿಚಾರಣೆಗೆ ಕೋರ್ಟ್ ಅನುಮತಿ ಏನ್ ಕೊಟ್ಟಿದೆಯಲ್ಲ, ಈ ಹಿನ್ನೆಲೆಯಲ್ಲಿ ದರ್ಶನ್ ವಿಚಾರಣೆ ನಡೆಸೋದಕ್ಕೆ ಮನೆಯಲ್ಲಿ ಸಿಕ್ಕಂತಹ ಹಣ ಆಗಿರ್ಬೋದು, ಕೊಲೆ ಕೇಸ್ನಲ್ಲಿ ಬಳಸಲಾದಂತಹ ಹಣದ ಮೂಲವನ್ನು ಕೂಡ ಕಂಪ್ಲೀಟ್ ಆಗಿ ಪತ್ತೆಗೂ ಕೂಡ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ಬಳ್ಳಾರಿ ಜೈಲಿನಲ್ಲೇ ದರ್ಶನನ್ನ ಎರಡು ದಿನ ವಿಚಾರಣೆ ಮಾಡ್ತಾರೆ I T officers. ಈ ಮೂಲಕ ಹಣ ಕೊಟ್ಟಿರೋ ಮೋಹನ್ ರಾಜ್ ಆಗಿರ್ಬೋದು, ಡೆವಿಲ್ ನಿರ್ದೇಶಕ ಸೇರಿದಂತೆ ಕೆಲ ನಿರ್ಮಾಪಕರ ವಿಚಾರಣೆಯನ್ನು ಕೂಡ ನಡೆಸಲಾಗುತ್ತೆ. ಇನ್ನು ಆರ್ ಆರ್ ನಗರದ ಮನೆಯಲ್ಲೂ ಕೂಡ I T ಅಧಿಕಾರಿಗಳು ಪರಿಶೀಲನೆ ನಡೆಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಲಕ್ಷಾಂತರ ರೂಪಾಯಿ ಹಣಕ್ಕೆ ಈ ಹಣ ನಿಮಗೆ ಎಲ್ಲಿಂದ ಬಂತು, ಹಣ ಎಷ್ಟು ಬೇಕಾದ್ರೂ ಇಟ್ಕೋಬಹುದು, ಇಂತಿಷ್ಟು ಹಣವನ್ನ ಮನೆಯಲ್ಲಿ ಇಟ್ಕೋಬಹುದು, ಆದ್ರೆ ಸರಿಯಾದಂತಹ ದಾಖಲೆಗಳನ್ನು ಕೂಡ ಅಧಿಕಾರಿಗಳಿಗೆ ಕೊಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ದರ್ಶನ್ಗೆ ಸಂಕಷ್ಟ ಎದುರಾಗಿರುವಂತದ್ದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಕಂಪ್ಲೀಟ್ ಆಗಿ ಈ ಒಂದು ಹಣದ ಮೂಲವನ್ನು ತೋರಿಸಬೇಕಾಗತ್ತೆ, ದಾಖಲೆಗಳನ್ನು ಕೂಡ ತೋರಿಸಬೇಕಾಗತ್ತೆ, ಯಾರಿಂದ ಎಷ್ಟು ಪಡ್ಕೊಂಡಿದ್ದೆ ಮತ್ತು ಯಾಕೆ ಪಡ್ಕೊಂಡಿದ್ದೆ ಅನ್ನೋ ಒಂದು ಕಾರಣಗಳನ್ನು ಕೂಡ ಆ, ದರ್ಶನ್ ಹೇಳ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ I T ಅಧಿಕಾರಿಗಳು ಈಗ ವಿಚಾರಣೆಗೆ ಮುಂದಾಗಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ಇದರಲ್ಲಿ ವ್ಯತ್ಯಾಸಗಳು ಕಂಡು ಬಂದಂತಹ ಸಂದರ್ಭದಲ್ಲಿ I T ಅಧಿಕಾರಿಗಳು ಕೂಡ ಆ ದರ್ಶನ್ನ ಬಂಧಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. Hemakumar.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.